Hi friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಎಲ್ರಿಗೂ ಕೂಡ ಪರಮೇಶ್ವರ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂತ ಅಂದರೆ ಮಶ್ರೂಮ್ ಕರಿ ಮತ್ತು ಗೀ ರೈಸನ್ನು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ರುಬ್ಬಕ್ಕೆ ಏನೇನು ಬೇಕು ಅಂತೇಳಿ ಎಲ್ಲ ಕೂಡ ತೊಗೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ, ಚಕ್ಕೆ, ಲವಂಗ, ಒಂಚೂರು ತೆಂಗಿನಕಾಯಿ ಮತ್ತು ಹುರ್ಗಡ್ಲೆಯನ್ನು ತೊಗೊಂಡಿದ್ದೀನಿ. ಒಂಚೂರು ಅಚ್ಕಾರದ ಪುಡಿ ಖಾರಕ್ಕೆ ತಕ್ಕಂತೆ, ಧನಿಯಾ ಪುಡಿ ಮತ್ತು ಒಂದು 3 ಟೊಮೊಟೊವನ್ನು ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಕೂಡ ಗ್ರೈಂಡ್ ಮಾಡಿ ಒಂದು ಕಡೆ ಇಟ್ಕೊಳ್ತೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಮಶ್ರೂಮ್ ಎಲ್ಲ ತೊಳೆದು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಮತ್ತು ಗೆಡ್ಡೆಕೋಸು ಮತ್ತು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆಯನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹೆಸರು ಕಾಳನ್ನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ನೋಡಿ, ಖಾರ ಕೂಡ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಏನಪ್ಪ ಅಂದರೆ ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ಕರಿಬೇವನ್ನು ತೊಗೊಂಡಿದ್ದೀನಿ, ಒಗ್ಗರಣೆಗಾಗುತ್ತೆ ಇದು. ಮತ್ತು ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಇದನ್ನೆಲ್ಲ ನಾನು ಇವತ್ತು ಯಾಕೆ ಪ್ರಿಪೇರ್ ಮಾಡ್ತಿದ್ದೀನಿ, ಗೀ ರೈಸ್ ಮತ್ತು ಕುರ್ಮಾ ಮಾಡ್ತಿದ್ದೀನಿ ಅಂತ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟವಾದ ಡಿಶ್ ಅಂತಲೇ ಹೇಳ್ಬೋದು. ಇವತ್ತು ಅವ್ರ ಸ್ಕೂಲಲ್ಲಿ ಗಿಫ್ಟ್ ಎಕ್ಸ್ಚೇಂಜ್ ಇತ್ತು ಮತ್ತು ಫುಡ್ ಎಕ್ಸ್ಚೇಂಜ್ ಇತ್ತು. ಅವರು ಪ್ರತಿದಿನ ಅವ್ರ ಸ್ಕೂಲ್ನಲ್ಲಿ ಎಲ್ಲ ಎಕ್ಸ್ಚೇಂಜ್ ಮಾಡಿ ತಿನ್ನೋ ಹಾಗಿಲ್ಲ, ಅವ್ರವ್ರ ಲಂಚನ್ನು ಅವರವರೇ ಊಟ ಮಾಡ್ಕೊಂಡು ಬರಬೇಕು, ಆ ಥರ ಇರೋದು ಅವ್ರ ಸ್ಕೂಲಲ್ಲಿ. ಕ್ರಿಸ್ಮಸ್ ಇರೋದ್ರಿಂದ ಕ್ರಿಸ್ಮಸ್ಸು ಇದು ಮ್ಯಾಥಮೆಟಿಕ್ಸ್ ಡೇ ಇದೆ ಇವತ್ತು ಆ್ಯಕ್ಚುಲಿ. ಹಾಗಾಗಿ ಇದು ಸೆಲೆಬ್ರೇಷನ್ ಥರನೇ ಮಾಡ್ತಾರೆ ಕ್ರಿಸ್ಮಸ್ಸು ಮತ್ತು ಮ್ಯಾಥಮೆಟಿಕ್ಸ್ ಡೇ ಎಲ್ಲ ಕ್ವಿಸ್ ಥರ ಎಲ್ಲ ಮಾಡ್ತಾರೆ ಅವ್ರ ಸ್ಕೂಲಲ್ಲಿ. ಸೊ ಅದಕ್ಕೆ ನಾನು ಏನಾದ್ರು ಒಂದು ವೆರೈಟಿ ಡಿಶ್ ಮಾಡಿ ಕಳ್ಸೋಣ ಇವತ್ತು ಸ್ಕೂಲ್ಗೆ, ಮತ್ತು ಎಕ್ಸ್ಟ್ರಾ ಒಂದು ಬಾಕ್ಸ್ ಕೂಡ ಕೊಟ್ಟು ಕಳಿಸ್ತೀನಿ ಅವಳಿಗೆ, ಎಲ್ಲ ಮಕ್ಳಿಗೂ ಕೊಡೋಕ್ಕೆ, ಅದು ಅವ್ರ ಕ್ಲಾಸ್ ವೈಸಿಗೆ ಮಾತ್ರ ಕೊಡೋದಕ್ಕೆ ಕೊಟ್ಟು ಕಳಿಸ್ತೀನಿ. ನೋಡಿ, ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡೆ ಇಲ್ಲಿ ಮಶ್ರೂಮು ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಫುಲ್ ಆಲು ವೆಜಿಟೇಬಲ್ಸು ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಇದು ಕೂಡ ಎಲ್ಲ ಹೆಚ್ಚಿಟ್ಕೊಂಡ್ರೆ ಬೇಗ ಕ್ವಿಕ್ಕಾಗಿ ಆಗುವಂಥ ಡಿಶ್ ಅಂತಲೇ ಹೇಳ್ಬೋದು. ಗ್ರೇವಿಗಳು ಮಾಡೋದೇನು ದೊಡ್ಡ ವಿಚಾರನೇ ಅಲ್ಲ, ಕಟ್ ಮಾಡ್ಕೊಳ್ಳೋರ್ಗೂ ನಮಗೆ ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಒಂದು ಫ್ರೈ ಮಾಡ್ಕೋತಿದ್ದೀನಿ. ಜಸ್ಟ್ ಒಂಚೂರು ಉಪ್ಪು ಹಾಕ್ಬಿಟ್ಟು ಒಂದು 2 ವಿಷಲ್ ಬರ್ಸಿದ್ರೆ ನೋಡಿ ಕ್ವಿಕ್ಕಾಗಿ ಆಗೇ ಹೋಯಿತು ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ, ಮಶ್ರೂಮ್ ಹಾಕಿರೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಏನಪ್ಪ ಅಂದರೆ ಇದಕ್ಕೆ ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಗ್ರೇವಿಗೆ, ಆವಾಗ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ, ನೋಡೋಕ್ಕೂ ಒಂಥರ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಜಸ್ಟ್ ನಾನು ಒಂದು 2 ವಿಷಲ್ ಬರೆಸ್ದೆ ಅಷ್ಟೇ, ಜಾಸ್ತಿ ಏನು ವಿಷಲ್ ಬರೆಸ್ತಿಲ್ಲ, ಯಾಕಂದರೆ ಸಣ್ಣ ಸಣ್ಣದಾಗಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿರೋದ್ರಿಂದ 2 ವಿಷಲ್ ಬರೆಸ್ದೆ ಅಷ್ಟೇ, ಬೇಗನೆ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿದೆ ಅಂತ ಹೇಳ್ಬೋದು. ನೋಡಿ, ಒಳ್ಳೆ ಹದವಾಗಿದೆ, ಯಾಕಂದರೆ ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಕರೆಕ್ಟಾಗಿದೆ. ಗೀ ರೈಸ್ಗೆ ಎಷ್ಟು ಬೇಕೋ ಅಷ್ಟು. ಇದು ಏನಪ್ಪ ಅಂತ ಅಂದರೆ ಇದು ತೆಂಗಿನಕಾಯಿ ಹಾಲು. ತೆಂಗಿನಕಾಯಿನ ರುಬ್ಬಿ ಅದರಲ್ಲಿ ಅದನ್ನು ಸ್ವಲ್ಪ ನೀರೆಲ್ಲ ಹಾಕಿ ಸ್ವಲ್ಪ ಫಿಲ್ಟ್ರು ಮಾಡಿಕೊಂಡ್ರೆ ತೆಂಗಿನಕಾಯಿ ಹಾಲನ್ನು ಮಾಡ್ಕೋಬೋದು. ತುಂಬಾ ಈಸಿ ಇದು ಕೂಡ. ಈ ತೆಂಗಿನಕಾಯಿ ಹಾಲು ಗೀ ರೈಸ್ಗೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಸು ಹಾಲು ಕೂಡ ಹಾಕ್ತಾರೆ, ನನಗೆ ಹಾಲು ಅಷ್ಟು ಇಷ್ಟ ಆಗಲ್ಲ ಹಸು ಹಾಲು, ಹಾಗಾಗಿ ನಾನು ತೆಂಗಿನಕಾಯಿ ಹಾಲನ್ನೇ ಆ್ಯಡ್ ಮಾಡೋದು ಇದಕ್ಕೆ. ಇದರಲ್ಲಿ ಕಾಫಿ ಕೂಡ ಮಾಡ್ಕೋಬೋದು, ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಕಾಫಿ ಮಾಡಿಕೊಂಡ್ರೆ ತೆಂಗಿನಕಾಯಿ ಹಾಲಿಂದ. ನೀವು ಕೂಡ ಒಂದು ಟೈಮ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇಲ್ಲ ಗೀ ರೈಸ್ಗೆ ಏನೇನು ಬೇಕು ಅಂತೇಳೆಲ್ಲ ತೊಗೊಂಡಿದ್ದೀನಿ. ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಕೊತ್ತಂಬರಿ ಸೊಪ್ಪು, ಮತ್ತು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ಒಂದು ಕಡೆ, ಮತ್ತು ತುಪ್ಪ, ಮತ್ತು ಇದು ಏನಪ್ಪ ಮರಾಠ ಮೊಗ್ಗು, ಮತ್ತು ಅನಾನಸ್ ಹೂವು, ಪಲಾವ್ ಎಲೆ, ಇದನ್ನೆಲ್ಲ ನಾನು ನೀರನ್ನು ನೆನೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಏನಪ್ಪ ಅಂತಂದರೆ ಎಲ್ಲ ಇದನ್ನೆಲ್ಲ ಒಗ್ಗರಣೆಗೆ ಹಾಕಿದ್ರೆ ಇದು ಕೂಡ ಬೇಗನೆ ಆಗೋಗುತ್ತೆ ಅಂತ ಹೇಳ್ಬೋದು. ಗೀ ರೈಸ್ ತುಂಬಾ ಬೇಗ ಮಾಡುವಂಥ ಡಿಶ್ ಅಂತ ಹೇಳ್ಬೋದು. ಇದಕ್ಕೆ ಆ್ಯಕ್ಚುಲಿ ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಆವಾಗಲೇ ಒಳ್ಳೆ ಟೇಸ್ಟ್ ಕೊಡೋದು. ಮತ್ತು ತೆಂಗಿನಕಾಯಿ ಹಾಲು, ಇದು ಮೂರು ಪ್ರಮಾಣ ಜಾಸ್ತಿ ಇರಬೇಕು, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಆವಾಗ. ನೋಡಿ, ಇಲ್ಲೊಂದು ಕುಕ್ಕರನ್ನು ಇಟ್ಬಿಟ್ಟು ಜಸ್ಟ್ ಎಣ್ಣೆ ತುಪ್ಪ ಹಾಕಿದ್ದೀನಿ. ನಾನು ನೆನೆಸಿಟ್ಟಿರುವಂಥದ್ದು ಪಲಾವ್ ಎಲೆ ಎಲ್ಲ ಹಾಕಿದೆ, ಕರಿಬೇವೆಲ್ಲ ಹಾಕಿದ್ದೀನಿ, ಮತ್ತು ಕ್ಯಾಪ್ಸಿಕಮ್ಮು, ಗೋಡಂಬಿ ಮತ್ತು ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಫ್ರೈ ಕೊಡಬೇಕು. ಫ್ರೈ ಮಾಡಿಕೊಂಡು ನೆಕ್ಸ್ಟು ಒಂದು ಕಡೆ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಬಿಸಿನೀರು ಹಾಕಿದ್ರೆ ಬೇಗ ಕುದಿ ಬರುತ್ತೆ, ಬೇಗ ಆಗುತ್ತೆ ಆ್ಯಕ್ಚುಲಿ ಅಡುಗೆ. ಹಾಗಾಗಿ ಏನಾದ್ರು ಈಸಿ ಈಸಿ ಇರುವಂಥದ್ದನ್ನು ನಾವೇ ಹುಡುಕೋಬೇಕು. ನೆಕ್ಸ್ಟು ನೋಡಿ, ಇದೆಲ್ಲ ಆಯಿತು. ಹಸಿ ಬಟಾಣಿ ಬಿಡಿಸಿಟ್ಕೊಂಡಿದ್ದೆ, ಬಟಾಣಿ ಸ್ವಲ್ಪ ಹಾಕ್ಕೊಂಡೆ ಇದಕ್ಕೆ. ಬಟಾಣಿ ಹಾಕೋದ್ರಿಂದ ಒಳ್ಳೆ ಅಲ್ಲಲ್ಲಿ ಕಾಳು ಕಾಳು ಸಿಗ್ತಿರುತ್ತೆ, ಚೆನ್ನಾಗಿರುತ್ತೆ. ಒಂಚೂರು ಪುದೀನ ಸ್ವಲ್ಪನೇ ಹಾಕಿದ್ದೀನಿ, ಪುದೀನ ಜಾಸ್ತಿ ಹಾಕಿಲ್ಲ. ಮತ್ತು ಇನ್ನೇನಪ್ಪ ಅಂತಂದರೆ, ನಿಮ್ಮ ಒಂದು ಸ್ಕೂಲ್ಗಳಲ್ಲೂ ನಿಮ್ಮ ಮಕ್ಕಳು ಸ್ಕೂಲ್ಗಳಲ್ಲಿ ಈ ಥರ ಏನಾದ್ರು ಗಿಫ್ಟ್ ಎಕ್ಸ್ಚೇಂಜು, ಫುಡ್ ಎಕ್ಸ್ಚೇಂಜ್ ಇತ್ತು ಅಂತ ಹೇಳಿದ್ರೆ ನನ್ನ ಹತ್ರ ಕೂಡ ನೀವು ಶೇರ್ ಮಾಡಿ. ಯಾಕಂದರೆ ಪ್ರತಿದಿನ ಮಕ್ಕಳು ಎಕ್ಸ್ಚೇಂಜ್ ಮಾಡಿ ಊಟ ಮಾಡಲ್ಲ, ಒಂದಿನ ಅವ್ರಿಗೆ ಒಂದು ಚೆನ್ನಾಗಿರುತ್ತೆ, ತುಂಬ ಖುಷಿ ಪಡ್ತಾರೆ ಮಕ್ಕಳು, ಚೆನ್ನಾಗಿರುತ್ತೆ ಕೂಡ. ನೋಡಿ, ತೆಂಗಿನಕಾಯಿ ಹಾಲನ್ನು ಹಾಕಿದೆ, ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀರು ಹಾಕಿದ್ರೆ ಆಯಿತು. ಉಪ್ಪು ಹಾಕ್ಬಿಟ್ಟು ಅಕ್ಕಿ ಹಾಕಿದ್ರೆ ಫಿನಿಶ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ, ಚೆನ್ನಾಗೂ ಇರುತ್ತೆ. ಮಕ್ಕಳು ಖಾರ ಎಲ್ಲ ಇರಲ್ಲ ಅಲ್ವ ಇದರಲ್ಲಿ, ಸಪ್ಪೆ ಸಪ್ಪೆ ಇರುತ್ತೆ ಇದು. ಗ್ರೇವಿ ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟೇ ಕೊಡುತ್ತೆ ಅಂತ ಹೇಳ್ಬೋದು. ಯಾವತ್ತೂ ನಾವು ಜೀರಾ ರೈಸ್ ಇರಲಿ ಮತ್ತು ಗೀ ರೈಸ್ ಇರಲಿ, ಇದಕ್ಕೆ ಸ್ವಲ್ಪ ಎಣ್ಣೆ ತುಪ್ಪವನ್ನು ಜಾಸ್ತಿ ಹಾಕ್ಕೋಬೇಕು, ಮತ್ತು ಸ್ವಲ್ಪ ಸಾಫ್ಟಾಗಿ ಮಾಡ್ಕೋಬೇಕು ನಾವು ಇದನ್ನು. ಯಾಕಂದರೆ ಎಣ್ಣೆ ಬಿಸಿ ಕಡಿಮೆ ಆಗ್ತಾ ಆಗ್ತಾ ಇದ್ದಂಗೆ ಏನಾಗುತ್ತೆ ಅಂದರೆ ಎಣ್ಣೆ ತುಪ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ರೈಸ್ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ, ನುಂಗೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿ ಪ್ರಮಾಣದಲ್ಲೇ ನಾವು ಇಟ್ಕೋಬೇಕು. ಅವಾಗ ಸ್ವಲ್ಪ ತಣ್ಣಗಾದ್ರೂ ಕೂಡ ತಿನ್ಬೋದು ನಾವು. ಅಪ್ಪ ನುಂಗೋಕ್ಕಾಗ್ತಿಲ್ಲ ಗಟ್ಟಿ ಆ ಥರ ಅನಿಸಲ್ಲ, ಸಾಫ್ಟಾಗಿದ್ದಷ್ಟು ಚೆನ್ನಾಗಿರುತ್ತೆ. ಪಲಾವೇ ಬೇರೆ ಥರ ಮಾಡ್ಕೋಬೇಕು ನಾವು, ಗೀ ರೈಸು ಮತ್ತು ಜೀರಾ ರೈಸ್ನೇ ನಾವು ಬೇರೆ ಥರನೇ ಮಾಡ್ಕೋಬೇಕು. ಸಾಫ್ಟಾಗಿದ್ದಷ್ಟು ಚೆನ್ನಾಗಿರುತ್ತೆ ಇದು. ಇಲ್ಲಾಂದರೆ ಎಣ್ಣೆ ತುಪ್ಪ ಎಲ್ಲ ಅದು ಅಂಟ್ಕೊಂಬಿಡುತ್ತೆ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನ್ನ ಮಗಳಿಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಗೀ ರೈಸು ಮತ್ತು ಕುರ್ಮಾ ಅಂತ ಅಂದರೆ. ಅದರಲ್ಲೂ ಮಶ್ರೂಮ್ ಗ್ರೇವಿ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ ಅವಳಿಗೆ. ಅವಳೇ ಕೇಳಿ ಮಾಡಿಸ್ಕೊಂಡಿದ್ದಾಳೆ. ಲಾಸ್ಟ್ ಇಯರು ಏನೋ ಬಿಸಿಬೇಳೆಭಾತ್ ಮಾಡ್ಕೊಂಡು ಹೋಗಿದ್ಲು, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದಿದ್ರು. ಇದು ತುಂಬ ಚೆನ್ನಾಗಿ ಮಾಡಿದೀಯಮ್ಮ, ತುಂಬ ಇಷ್ಟಪಟ್ಟರು ಫ್ರೆಂಡ್ಸು, ಎಲ್ರಿಗೂ ಕೊಟ್ಟೆ, ತುಂಬ ಇಷ್ಟಪಟ್ಟರು ಅಂತ ಹೇಳಿದ್ರು. ನನಗೂ ಕೂಡ ಖುಷಿ ಆಯಿತು. ಮತ್ತು ಎಲ್ಲರೂ ಕೂಡ ನನ್ನ ಒಂದು ಚಾನಲ್ಲು ಹೇಗಿದೆ ಅಂತ ಹೇಳಿ, ಮತ್ತು ಚಾನಲ್ ಚೆನ್ನಾಗಿ ಬರ್ತಿದೆಯಾ, ಮತ್ತು ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿರೋ ಅಂಥವ್ರು ಒಂದು ಲೈಕನ್ನು ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೆ ಒಂದು ಎಂಕರೇಜ್ ಸಿಗುತ್ತೆ ಅಂತ ಅನ್ಕೋತೀನಿ. ನಿಮ್ಮ ಮನೆಯಲ್ಲೂ ಈ ಥರ ಏನಾದರೂ ಒಂದು ಈ ಥರ ಗಿಫ್ಟ್ ಎಕ್ಸ್ಚೇಂಜು, ಫುಡ್ ಎಕ್ಸ್ಚೇಂಜು ಅಂತ ನಿಮ್ಮ ಮಕ್ಳಿಗೆ ಏನಾದರೂ ಇತ್ತು ಅಂತ ಹೇಳಿದ್ರೆ ನನ್ನೊಡನೆ ನೀವು ಶೇರ್ ಮಾಡಿ ಅದನ್ನು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳ್ಬೋದು. ಇಷ್ಟು ಸಾಫ್ಟ್ ಇತ್ತು ಅಂತಂದರೆ ನಾವು ಸ್ವಲ್ಪ 1 ಅವರ್ ಬಿಟ್ಟು ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಉಡಿ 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 ಆಯಿತು ಅಂತಂದರೆ ಅದು ನುಂಗಕ್ಕೆ ಆಗಲ್ಲ, ಹಂಗಾಗ್ಬಿಡುತ್ತೆ. ನೋಡಿ ತುಂಬ ಚೆನ್ನಾಗಿದೆ. ನನಗೂ ಇಷ್ಟ ಆಯಿತು, ನನ್ನ ಮಗಳಿಗೂ ಇಷ್ಟ ಆಯಿತು, ನಮ್ಮ ಹಸ್ಬೆಂಡ್ ಕೂಡ ಸಖತ್ತಾಗಿದೆ ಅಂತ ಹೇಳಿದ್ರು. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮತ್ತು ಎಲ್ಲರೂ ಕೂಡ ನನ್ನ ಒಂದು ಚಾನಲನ್ನು ವಿಸಿಟ್ ಮಾಡಿದ್ದಕ್ಕೆ thank you all.